ಮತ್ತು ಹೇರ್ ಡ್ಯಾಮೇಜ್ ಆಗೋದಕ್ಕೆ ಎಲ್ಲನೂ ಮೇನ್ ರೀಸನ್ಸ್ ಏನಿರುತ್ತೆ, ಎಲ್ಲ ಕಡೆನೂ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಇಲ್ಲಿ ನೋಡಿ, ಬಿಸಿಯಾಗಿದ್ದು ಕಂಪ್ಲೀಟಾಗಿ ಹಾರಿದೆ ಇವಾಗ. ಸೊ ಬಿಸಿ ಅಷ್ಟು ಇಲ್ಲ. ಯಾಕೆ ಗೊತ್ತಾ? ನಾವು ಹಿಂಗೆ ಟೈಟಾಗಿ ಎಳೆದು ಹಾಕೋದ್ರಿಂದ ಕೂದಲು ನಂಗೆ ಕಿತ್ತಂಗೆ ಆಗ್ತಾ ಇರತ್ತೆ. ಎಣ್ಣೆನ ಕಾಯಿಸ್ಬೇಕಾದ್ರೇನೆ ಕರ್ಬೇವಿನ ಸೊಪ್ಪಿದೆಯಲ್ಲ, ಕರ್ಬೇವಿನ ಸೊಪ್ಪನ್ನ ಹಾಕಿ ಕುದಿಸ್ತಾರೆ ಚೆನ್ನಾಗಿ. Hello guys, welcome back to my YouTube channel. So ನಾನು ಇವತ್ತು ವಿಡಿಯೋ ಮಾಡ್ತಿರೋದು ಬಂದು ಹೇರ್ ಆಯಿಲಿಂಗ್, ಲೈಕ್ ತಲೆಗೆ ಯಾವ ರೀತಿ ಬೆಸ್ಟ್ ವೇನಲ್ಲಿ ಅಪ್ಲೈ ಮಾಡಬೇಕು ಅಂತಂತಂದರೆ ಪ್ರಾಪರ್ ವೇನಲ್ಲಿ ಅಪ್ಲೈ ಮಾಡಬೇಕು. ಸೊ ಇವಾಗ ನಮ್ಗೆ ಅವಾಗೆಲ್ಲ ಹಳ್ಳಿ ಕಡೆ ಸಜೆಷನ್ಸ್ ಕೊಡ್ತಾಯಿದ್ರು, ನೈಟ್ ಹಾಕಿ ಮಾರ್ನಿಂಗ್ ಹೆಡ್ ವಾಶ್ ಮಾಡಬೇಕು. ಅದು ಕರೆಕ್ಟಾ ತಪ್ಪಾ, ಮತ್ತು ಹೇಗೆ ಅಪ್ಲೈ ಮಾಡೋದು, ಏನೋ ಲೈಕ್ ರ್ಯಾಂಡಮಾಗಿ ಫುಲ್ಲು ಕೂದಲು ತುಂಬ ಆಯಿಲ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಗಂಟಾಕಿ ಬಿಟ್ಬಿಡೋದು, ಲೈಕ್ ಅದೆಲ್ಲ ಅಲ್ಲ. ಒಂದು ಪ್ರಾಪರ್ ವೇನಲ್ಲಿ ಹಾಕಬೇಕು ಆಯಿಲ್ನ. ಇಲ್ಲಾಂದರೆ ಅದು ಕಂಪ್ಲೀಟಾಗಿ ನಮ್ಮ ಹೇರ್ ಡ್ಯಾಮೇಜ್ ಆಗುತ್ತೆ, ಹೇರ್ ಫಾಲ್ ಆಗುತ್ತೆ, ಹೇರ್ ಡ್ಯಾಂಡ್ರಫ್ ಆಗುತ್ತೆ, ಎಲ್ಲದಕ್ಕೂ ಏನೋ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ ನಾವೇನೆ. ಸೊ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ನೀಟಾಗಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ಬನ್ನಿ. ಬೇಕು ಗಟ್ಟಿ ಆಗಿಬಿಟ್ಟಿದೆ ಫುಲ್ಲು, ಚಳಿಯಲ್ಲ ಈಗ, ಫುಲ್ಲು ಗಟ್ಟಿ ಆಗಿಬಿಟ್ಟಿದೆ. ಇನ್ನೂ ಸ್ಟವ್ ಹಚ್ಚಿಲ್ಲ ನಾನು, ಸಾಕಾಗುತ್ತಾ? ಕೊಬ್ಬರಿ ಎಣ್ಣೆ ನಾನು ನಿರ್ಮಲ್ ಯೂಸ್ ಮಾಡ್ತೀನಿ, ನಿರ್ಮಲ್ ಯೂಸ್ ಮಾಡ್ತೀನಿ ಮತ್ತು ಪ್ಯಾರಾಶೂಟ್ ಕೂಡ ಯೂಸ್ ಮಾಡ್ತೀನಿ, ಡಿಪೆಂಡ್ಸ್. ಅಂದರೆ ಜಾಸ್ತಿ ನಾನು ನಿರ್ಮಲ್ ಅವಾಗಿಂದನೂ ಯೂಸ್ ಮಾಡ್ತಾ ಇರೋದು ತುಂಬ. ಗ್ಯಾಸ್ ಹಚ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾನು ಹೋಮ್ ಮೇಡ್ದು ಹರಳೆಣ್ಣೆ, ಕೈ ಎಣ್ಣೆ ಅಂತ ಹೇಳ್ತಾರಲ್ಲ ನಮ್ಮ ಕಡೆ, ಕೈ ಎಣ್ಣೆನ ಸ್ವಲ್ಪ ಹಾಕ್ಕೊತಿದ್ದೀನಿ. ಸೊ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂತ, ನೀಟಾಗಿ ಆಯಿಲ್ ಅಂದರೆ ಕೂದಲಿಗೆ ತುಂಬ ಹೆಲ್ತಿಯಾಗಿರುತ್ತೆ ಅಂತಂತ ಅಷ್ಟೇ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ಉಗ್ರು ಬೆಚ್ಚಗೆ. ತೀರಾ ಜಾಸ್ತಿನೂ ಕುದಿಯೋ ಥರನೂ ಬೇಡ. ಕೆಲವ್ರು ಮಾಡ್ತಾರೆ, ಕೆಲವ್ರು ಬೇಕಾದರೆ ಈ ಎಣ್ಣೆನ ಕಾಯಿಸ್ಬೇಕಾದ್ರೇನೆ ಕರ್ಬೇವಿನ ಸೊಪ್ಪಿದೆಯಲ್ಲ, ಕರ್ಬೇವಿನ ಸೊಪ್ಪನ್ನ ಹಾಕಿ ಕುದಿಸ್ತಾರೆ ಚೆನ್ನಾಗಿ. ಅದು ಕೂಡ ಆ್ಯಕ್ಚುಲಿ ಒಳ್ಳೆಯದು. ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನಾನು ನಾರ್ಮಲಾಗಿ ಇವೆರಡನ್ನೂ ಮಿಕ್ಸ್ ಮಾಡಿ ಕಾಯಿಸಿ ಯೂಸ್ ಮಾಡ್ತೀನಿ ಅಷ್ಟೇ. ಬಟ್ ನಾನು ಕೇಳಿರೋ ಪ್ರಕಾರ ಓಕೆ, ಅದು ಕೂಡ ಒಳ್ಳೆಯದೇನೆ. ಸ್ವಲ್ಪ ನೋಡಿ ಬಬಲ್ಸ್ ಎಲ್ಲ ಬರ್ತಾ ಇದೆ, ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ಪೂನ್, ಒಂದು ನಿಮಿಷ. ಕಾಯ್ದಿದೆ, ಚೆನ್ನಾಗಿ ಕಾಯ್ದು ಹೋಗ್ಬಿಟ್ಟಿದೆ ಆಗಲೇ. ಸಾಕು, ಇಷ್ಟು ಇಷ್ಟು ಕಾಯ್ದ್ರೆ ಸಾಕು. ಮತ್ತು ಇದನ್ನು ಸ್ವಲ್ಪ ಆರೋದಕ್ಕೂ ಬಿಡಿ, because ಬಿಸಿ ಬಿಸಿನಲ್ಲಿ ತಲೆಗೆ ಹಾಕ್ಬಿಟ್ರೆ ರೂಟ್ಸ್ ಕತೆ ಏನಾಗುತ್ತೆ ಹೇಳಿ, ತಡೆಯಲ್ಲ ನಮ್ಮ ರೂಟ್ಸ್ ಎಲ್ಲ ಅಲ್ಲ. ಸೊ ಒಂದು ಸ್ವಲ್ಪ ಬೆಚ್ಚಗೆ, ಅಂದರೆ ಒಂದು ಮೀಡಿಯಮಾಗಿ ಉಗುರು ಬೆಚ್ಚು ಅಂತ ಹೇಳ್ತಾರಲ್ಲ, ಅಂದರೆ ನಮ್ಗೆ ಮುಟ್ಟಿದ್ರೆ ಬಿಸಿನೂ ಆಗಬಾರ್ದು, ಆ ರೀತಿ ಸ್ವಲ್ಪ ಆರಲಿ.
ಓಕೆ, ಇವಾಗ ಆಯಿಲ್ನ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದಾಯಿತು. ನಾನು ಯೂಶ್ವಲಿ ಯೂಸ್ ಮಾಡೋದು ನಿರ್ಮಲ್ ಆಯಿಲ್ ಅಂತ ಹೇಳಿದ್ದೀನಿ. ಇಲ್ಲಿ ನೋಡಿ, ಬಿಸಿಯಾಗಿದ್ದು ಕಂಪ್ಲೀಟಾಗಿ ಹಾರಿದೆ ಇವಾಗ. ಸೊ ಬಿಸಿ ಅಷ್ಟು ಇಲ್ಲ, ಲೈಕ್ ಒಂದು ನಾರ್ಮಲ್ ಇದರಲ್ಲಿ ಇರಬೇಕು ಅಷ್ಟೇ. ತುಂಬ ತೀರಾ ಬಿಸಿ ಇರೋ ಹಾಗಿಲ್ಲ. ಅದು ಬಿಸಿ ಆದರೂ ಕೂಡ ಗೊತ್ತಲ್ಲ, ರೂಟೆಲ್ಲ ಫುಲ್ಲು ಕಂಪ್ಲೀಟಾಗಿ ಡ್ಯಾಮೇಜ್ ಮಾಡುತ್ತೆ. ಮತ್ತು ಅಪ್ಲೈ ಮಾಡೋದಕ್ಕೆ ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ, ಓಕೆನಾ? ಕಾಟನ್ನಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ನೀಟಾಗಿ ರೂಟ್ಸ್ಗೆ ಅಪ್ಲೈ ಮಾಡಬೇಕು. Because ನಮ್ಮ ಹೇರ್ ಗ್ರೋತ್ಗೆ ಮತ್ತು ಹೇರ್ ಡ್ಯಾಮೇಜ್ ಆಗೋದಕ್ಕೆ ಎಲ್ಲನೂ ಮೇನ್ ರೀಸನ್ಸ್ ಏನಿರುತ್ತೆ ಅಂದರೆ, ರೀಸನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮೇನಾಗಿ ಇರೋದೇನೆ ರೂಟ್ಸ್. ರೂಟ್ಸ್ನೇ ನಾವು ಡ್ಯಾಮೇಜ್ ಮಾಡಿಬಿಟ್ರೆ ಹೇರ್ ಎಲ್ಲಿ ನೀಟಾಗಿ ಮೇಂಟೈನ್ ಆಗುತ್ತೆ ಅಲ್ವಾ? ಮತ್ತು ಡ್ಯಾಂಡ್ರಫ್ ಕೂಡ ಆಗುತ್ತೆ. ಸೊ ಎಲ್ಲದಕ್ಕೂ ಮೇನ್ ರೀಸನ್ನೇ ರೂಟ್ನ ನಾವು ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಂತ ಹೇಳೋದು. ಸೊ ಇವಾಗ ಇವೆರಡರ ಹೆಲ್ಪಿಂದ ನೀಟಾಗಿ ಏರ್ನ, I mean ಸಾರಿ, ಆಯಿಲ್ನ ಅಪ್ಲೈ ಮಾಡೋಣ, ಓಕೆನಾ? ಓಕೆ, ಸೊ ನಾನಿವಾಗ ಹೇಗೆ ಅಪ್ಲೈ ಮಾಡ್ತೀನಿ ಅಂದರೆ, ಹೋಗು ಬ್ರೋನು ಆ ಕಡೆ. ನಮ್ಮ ಬ್ರೋನಿಗೂ ಇವತ್ತು ಆಯಿಲ್ ಅಪ್ಲೈ ಮಾಡಿ ಅವಳಿಗೆ ಸ್ನಾನ ಮಾಡಿಸ್ಬೇಕು. ನೋಡಿ, ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಡಿಪ್ ಮಾಡ್ತೀನಿ ಚೆನ್ನಾಗಿ, ಓಕೆನಾ? ಡಿಪ್ ಮಾಡಿಬಿಟ್ಟು ಈ ಥರ ಸೆಕ್ಷನ್ಸ್ ತೆಗ್ದು ಇವಾಗ ನಾರ್ಮಲಾಗಿ ಅಪ್ಲೈ ಮಾಡ್ತೀವಿ. ಬಿಸಿ ಇದೆ ಇನ್ನು, ನೀಟಾಗಿ ಹಾರಬೇಕು ಅದು. ಡಿಪ್ ಮಾಡಿರೋದನ್ನು ನೀಟಾಗಿ ಈ ಥರ ಸೆಕ್ಷನ್ಸ್ನ ತೆಗೆದು ತೆಗೆದು ಅಪ್ಲೈ ಮಾಡಬೇಕು. ಲೈಕ್ ನೋಡಿ, ಗೊತ್ತಾಗ್ತಿದೆಲ್ಲ? Dip, apply. ಏನು ಬೋನೋ, ನಿಂಗೂ ಹಾಕ್ಬೇಕಾ? ಹಾಕ್ತೀನಿ ನಿಂಗೂ. ನೋಡಿ, ನನಗೂ ಇಲ್ಲೆಲ್ಲ ಒಂದು ಸ್ವಲ್ಪ ಹೇರ್ಸ್ ಹೋಗ್ಬಿಟ್ಟಿದೆ. ಏನಂದರೆ ಕಾಲೇಜ್ಗೆ ಹೋಗೋ ಟೈಮ್ನಲ್ಲಿ ಎಲ್ಲರಿಗೂ ನೆನಪಿರುತ್ತೆ, ಅವಾಗ ಹೇರ್ ಸ್ಟೈಲ್ ಇದ್ದಿದ್ದೆ ಒಂಥರ, ಹಿಂಗೆ ತೆಗೆದುಬಿಟ್ಟು ಹಿಂಗೆ ಬಫ್ ಥರ ಹಿಂಗೆ ಕೂರಿಸ್ತಾ ಇದ್ವಿ, ನೆನಪಿದ್ಯಾ? ಸೊ ಅದ್ರದ್ದು ಅವಾಗ ಕ್ರಾಫ್ಟ್ ತೆಗೆದು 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 ಈ ಸೈಡ್ ಈ ಸೈಡ್ ಎರಡು ಕಡೆನೂ ಕೂದಲು ಬೋರ್ಡ್ ಆಗಿಬಿಟ್ಟಿದೆ ನನಗಂತೂ. ಓಕೆನಾ? ಇದೇ ರೀತಿ ಕಂಪ್ಲೀಟ್ ಫುಲ್ಲು ಫುಲ್ಲು ಎಲ್ಲ ಕಡೆನೂ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಓಕೆ, ಎಲ್ಲೂ ಮಿಸ್ ಮಾಡ್ದಿರ ಅಂದರೆ ಏನು ಗೊತ್ತಾ, ರೂಟ್ಸ್ಗೆ ಕಂಪ್ಲೀಟಾಗಿ ನಾವು ಸ್ಟ್ರಾಂಗಾಗಿ ಆಯಿಲ್ ಅಪ್ಲೈ ಮಾಡಿ ಆ ರೂಟ್ನ ಸ್ಟ್ರಾಂಗ್ ಮಾಡಿದೆ. ಬ್ಯಾಕ್ ಸೈಡ್ ಕೂಡ ಅಷ್ಟೇ ನೀಟಾಗಿ ಅಪ್ಲೈ ಮಾಡಿ. ಸೊ ಇವಾಗ ಕಂಪ್ಲೀಟಾಗಿ ರೂಟ್ಸ್ಗೆಲ್ಲ ನಾನು ಅಪ್ಲೈ ಮಾಡಿದ್ದೀನಿ ಹೇರ್ಸ್ನ, ಸಾರಿ ಆಯಿಲ್ನ. ನೀಟಾಗಿ ಅಪ್ಲೈ ಆದಮೇಲೆ 5 ಮಿನಿಟ್ಸ್ ಆದರೂ ಅಟ್ಲೀಸ್ಟ್ ನಮ್ಮ ರೂಟ್ಗೆ ಮಸಾಜ್ ಕಂಪಲ್ಸರಿ, ಓಕೆನಾ? ಇವಾಗ ಆಯಿಲ್ ಅಪ್ಲೈ ಮಾಡಿರೋದ್ರಿಂದ ಅದು ನೀಟಾಗಿ ಅಬ್ಸರ್ವ್ ಆಗಬೇಕಲ್ವ? ಸೊ ಮಸಾಜ್ ಮಾಡೋದ್ರಿಂದ ನಮಗೂ ಒಂಥರ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಸೊ ನಮ್ಮ ಹೇರ್ಸ್ಗೂ ಕೂಡ ಒಳ್ಳೆಯದು. ಸೊ ನೀಟಾಗಿ ಒಂದು 5 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ ನೀವೇ. ಮತ್ತು ತುಂಬ ಪ್ರೆಷರ್ನು ಕೊಟ್ಕೊಂಬೇಡಿ. ತುಂಬ ಪ್ರೆಷರ್ ಕೊಟ್ಟರು ಅದೊಂಥರ ನಮಗೆ ಲೈಕ್ ಚೆನ್ನಾಗಿರಲ್ಲ. ನಾರ್ಮಲ್ ಪ್ರೆಷರ್ನಲ್ಲಿ ಮಸಾಜ್ ಮಾಡ್ಕೊಬೇಕು. ಓ ಚಿನ್ನ ಏನು, ಓಕೆನಾ? ಸೊ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ಆದಮೇಲೆ ಇಲ್ಲಿ ಹೇರ್ಸ್ಗೆ ತುಂಬ ಆಯಿಲ್ ಏನು ಅವಶ್ಯಕತೆ ಇಲ್ಲ. ಲೈಕ್ ಹಾಕ್ಕೊಳ್ಳಿ, ಬೇಡ ಅಂತಲ್ಲ, ಬಟ್ ನಾರ್ಮಲಾಗಿ ನಾವು ರೂಟ್ಗೆ ಇವಾಗ ತುಂಬ ಹಾಕಿದ್ವಿ ಅಂದರೆ ಒಂದೊಂದೇ ಪಾರ್ಟ್ ತೆಗೆದು ನೀಟಾಗಿ ಅಪ್ಲೈ ಮಾಡಿದ್ವಿ. ಬಟ್ ನಮ್ಗೆ ಕಂಪ್ಲೀಟ್ ಹೇರ್ಸ್ಗೆ ಅಷ್ಟೊಂದೇನು ಬೇಕಾಗಿಲ್ಲ. ನೀಟಾಗಿ ಮಾಯಿಶ್ಚರೈಸ್ ಆಗೋ ಥರ ಸ್ವಲ್ಪ ಅಪ್ಲೈ ಮಾಡಿಕೊಂಡ್ರೆ ಸಾಕು. ಮತ್ತು ಕೆಲವ್ರು ಹೇಳ್ತಾರಲ್ಲ, ಆನೆಸ್ಟಾಗಿ ಹೇಳ್ತೀನಿ ನಾನು, ಏನೋ ಹೇರ್ ಕೇರ್ನ ಹಂಗೆ ಮಾಡೋರೆ ಹಿಂಗೆ ಮಾಡೋರೆ ಕೂದಲು ಉದ್ರಲ್ಲ ಅಂತ ಹೇಳ್ತಾರೆ. ನನಗೆ ಎಲ್ಲರಿಗೂ ಉದುರುತ್ತೆ, ಎಲ್ಲರಿಗೂ ಕಂಪಲ್ಸರಿ ಉದುರುತ್ತೆ. ನೋಡಿ ಇಷ್ಟು ಕೂದಲು ಇವಾಗ ಬಂದಿದೆ ಆಯಿಲ್ ಹಾಕ್ತಾ ಇರೋದಕ್ಕೇನೆ. ಇನ್ನು ಆಮೇಲೆ ಅಷ್ಟರಲ್ಲಿ ತೋರಿಸ್ತೀನಿ ನೋಡಿ ನೀಟಾಗಿ ಫುಲ್ಲು ಅಪ್ಲೈ ಆದಮೇಲೆ ಇನ್ನು ಎಷ್ಟು ಬಂದಿರುತ್ತೆ. ಮತ್ತು ಆಯಿಲ್ ಹಾಕಿ ಎಷ್ಟೊತ್ತು ಬಿಡಬೇಕು ಅನ್ನೋದು ಕ್ವಶನ್ ಅಲ್ವಾ? ಸೊ ಈಗ ಎಲ್ಲರಿಗೂ ಇವಾಗ ಕ್ವಶನ್, ಮತ್ತು ಆಲ್ಮೋಸ್ಟಾಗಿ ಎಲ್ಲರಿಗೂ ಗೊತ್ತಿದೆ ಕೂಡ ಆನ್ಸರ್. ಹೇಗೆ ಏನೋ ತುಂಬ ನೈಟ್ ಟೈಮು ಬಿಟ್ಟರೆ, ಇವಾಗ ಹಳೆ ಕಾಲದಲ್ಲೆಲ್ಲ ಅಂದರೆ ಲೈಕ್ ಸಮ್ ನಮ್ಮ ಹಿಂದೆ ಜನ್ರೇಷನ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಆವಾಗೆಲ್ಲ ಹೆಂಗಿರ್ತಿತ್ತು, ನೈಟ್ ಅಪ್ಲೈ ಮಾಡಿ ಬಿಟ್ಟರೆ ಎಣ್ಣೆನ ಬೆಳಗ್ಗೆಗೇನೆ ಏನೋ ಸ್ನಾನ ಮಾಡ್ತಾ ಇದ್ದಿದ್ದು ನಾವು. ಮತ್ತು ನಮ್ಮ ಸ್ಕೂಲ್ ಟೈಮಲ್ಲೂ ಕೂಡ ನಾವು ಏನೋ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಹೆಂಗಿರ್ತಿತ್ತು, 2 ದಿನ 3 ದಿನ ತಲೆನಲ್ಲಿ ಯಾವಾಗಲೂ ಎಣ್ಣೆ ಇರ್ತಿತ್ತು, ತಲೆ 3 ದಿನ ಸ್ನಾನ. ಸೊ ಇವಾಗಲೂ ಹಾಗೆ ಮೇಂಟೈನ್ ಮಾಡಿ, ವಾರಕ್ಕೆ 2 ದಿನ ಅಥವಾ 3 ದಿನ ಸ್ನಾನ ಮಾಡಿದ್ರೆ ಸಾಕು. ಡೈಲಿ ಮಾಡೋದು ಅವಶ್ಯಕತೆ ಇಲ್ಲ. ನಮ್ಮ ಹೇರು ಕೂಡ ಡ್ಯಾಮೇಜ್ ಆಗುತ್ತೆ, ಸೊ ಹೇರ್ ಫಾಲ್ ಕೂಡ ಜಾಸ್ತಿ ಆಗುತ್ತೆ. ಸೊ ಎವ್ರಿ ಡೇ ತಲೆಗೆ ಸ್ನಾನ ಮಾಡೋದು ಬೇಡ, 2 to 3 days per week, ಓಕೆನಾ? ಅಷ್ಟು ಮಾಡಿಕೊಂಡ್ರೆ ಸಾಕು. ಆವಾಗ ಹಂಗೆ ಸ್ಕೂಲ್ಗಳಲ್ಲೆಲ್ಲ ಹಾಕ್ಬಿಟ್ಟು ಮೆತ್ಕೊಂಡ್ಬಿಡ್ತಿದ್ವಿ, ಚೆನ್ನಾಗಿ ಮೆತ್ಕೊಂಡು ಹಿಂಗೆ ನೀಟಾಗಿ ಹಿಂಗೆ 2 ಜಡೆ ಹಾಕ್ಕೊಂಡು ಹೋಗ್ತಾ ಇದ್ವಿ ಅಲ್ವಾ? ಸೊ ಹಿಂಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ.
ನೀಟಾಗಿ ಮಸಾಜ್ ಮಾಡಿದ್ರೆ ನಮ್ಮ ಹೇರ್ಸ್ ಇದಾಗುತ್ತೆ. ಮತ್ತು ಹೇಳ್ತೀನಿ ನೋಡಿ ಇವಾಗ. ಸೊ ನೈಟ್ ಟೈಮೆಲ್ಲ ಹಾಕಿ ಆಯಿಲ್ನ ತಲೆನಲ್ಲಿ ಬಿಡೋದ್ರಿಂದ ಹೇರ್ನಲ್ಲಿ ಡಸ್ಟ್ ಕೂರುತ್ತೆ ಮತ್ತು ಅದು ಡ್ಯಾಂಡ್ರಫ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಈ ಆಯಿಲ್ ಹಾಕಿರೋದ್ರಿಂದ ರೂಟ್ಸು ಕಂಪ್ಲೀಟಾಗಿ ಉನಿಯುತ್ತೆ. ಇವಾಗ ಬಟ್ಟೆನಲ್ಲಿ ನಾವು ನೀರಲ್ಲಿ ಬಟ್ಟೆನ ನೀರಲ್ಲಿ ಉನಿ ಹಾಕಿದ್ರೆ ಹೇಗಾಗುತ್ತೆ ಅಲ್ವಾ? ನೀರು ಫುಲ್ಲು ನೀರಿನಂಶ ಹಿಂಡಿರೋ ನೀರು ಬರುತ್ತಲ್ವಾ, ಆ ರೀತಿ. ಸೊ ಕಂಪ್ಲೀಟಾಗಿ ಜಾಸ್ತಿ ತೇವಿನಾಂಶ ಆಗಿ ಹೇರ್ ಫಾಲ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಓಕೆನಾ? ಸೊ ನೈಟೆಲ್ಲ ಬಿಡೋದೇನು ಬೇಡ. ಅಪ್ಲೈ ಮಾಡಿ ಮ್ಯಾಕ್ಸಿಮಮ್ 2 to 3 hours. ನಾನು ಯೂಶ್ವಲಿ ಒಂದು 2 ಅವರ್ಸ್ ಬಿಡ್ತೀನಿ ಅಷ್ಟೇ. 2 to 3 hours ಬಿಡಬೇಕು. ಬಿಟ್ಟು ಹೆಡ್ ವಾಶ್ ಮಾಡಿ ಮಾಮೂಲಿ ತಲೆಗೆ ಸ್ನಾನ ಮಾಡಿಕೊಂಡ್ರೆ ಸಾಕು, ಓಕೆನಾ? ಇಷ್ಟೇ. ಸೊ ಅದಾದಮೇಲೆ ಇನ್ನೊಂದು ಟಿಪ್ ಕೊಡ್ತಾ ಇದ್ದೀನಿ. ಹಾಕಿದ ತಕ್ಷಣ ಕೆಲವರು ಏನು ಮಾಡ್ತಾರೆ ಗೊತ್ತಾ? ಹಿಂಗೆ ನೀಟಾಗಿ ಕಟ್ತಾರೆ, ಲೈಕ್ ಹಿಂಗೆ ಫುಲ್ಲು ಟೈಟಾಗಿ ಹಿಂಗೆ ಇಟ್ಕೊಂಡು ಹಿಂಗೆ ಕಟ್ಬಿಟ್ಟು ಹೇಳ್ತಾ ಇದ್ದೀನಿ, ಲೈಕ್ ಓಕೆನಾ, ಹಿಂಗೆ ಕಂಪ್ಲೀಟಾಗಿ ಹಿಂಗೆ ಹಿಂಗೆ ಹಾಕ್ಬಿಡ್ತಾರೆ ಎಣ್ಣೆ ಹಾಕಿದ್ಮೇಲೆ, ಓಕೆನಾ? ಯೂಶ್ವಲಿ ನಾರ್ಮಲ್ ಟೈಮ್ನಲ್ಲೂ ಆ ರೀತಿ ಹಾಕ್ಬಾರ್ದು, ಬಟ್ ಸ್ಟಿಲ್ ನಾನು ಯೂಸ್ ಮಾಡ್ತೀನಿ. ನಾನು ಅದನ್ನ ಕರೆಕ್ಟ್ ಅಂದರೆ ಕೆಲಸ ಮಾಡ್ಬೇಕಾದ್ರೆಲ್ಲ ಇರಿಟೇಷನ್ ಆಗ್ದಂಗೆ ಆಗ್ತಾ ಇರತ್ತೆ ಅಂದ್ಬಿಟ್ಟು ನಾನು ಯೂಸ್ ಆ ಥರ ಈ ಥರ ಹಾಕ್ಕೊತೀನಿ. ಬಟ್ ಇಷ್ಟು ಟೈಟಾಗಿ ಹಾಕ್ಕೊಳ್ಳಲ್ಲ, ಲೂಸಾಗಿ ಹಾಕಿರ್ತೀನಿ, ಓಕೆನಾ? ಬಟ್ ಬೇರೆಯವರು ಪ್ಲೀಸ್ ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಗೊತ್ತಾ? ನಾವು ಹಿಂಗೆ ಟೈಟಾಗಿ ಎಳೆದು ಹಾಕೋದ್ರಿಂದ ಕೂದಲು ನಂಗೆ ಕಿತ್ತಂಗೆ ಆಗ್ತಾ ಇರತ್ತೆ ಅಲ್ವಾ? ಸೊ ತೀರಾ ಟೈಟಾಗಿ ಹಾಕ್ಕೊಳ್ಳೋದು ಬೇಡ. ಮತ್ತು ಎಣ್ಣೆ ಹಾಕಿದ್ಮೇಲೆ ಇದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ರೂಟ್ಸ್ ಎಲ್ಲ ಉಂತಿರುತ್ತೆ ಇವಾಗ. ಸೊ ಹಾಕ್ದಿರ ಬೆಸ್ಟ್ ಅಂತ ಅಂದರೆ ಕೂದಲು ಎಣೆದ್ಬಿಟ್ಟು ಬಿಟ್ಬಿಡಿ 2 ಅವರ್ಸ್. ಅದಾದಮೇಲೆ ತಲೆಗೆ ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ನೀಟಾಗಿ ಎಣ್ಕೊಳ್ಳಿ ಕೂದಲನ್ನ. ಅಷ್ಟೊಂದು ನೀಟಾಗಿ ಎಣ್ಕೊಳಕ್ಕೆ ಬರಲ್ಲ, ಬಟ್ ಓಕೆ, ಮ್ಯಾನೇಜಬಲ್, ಓಕೆನಾ? ಹೀಗೆ ಹೀಗೆ 2 ಅವರ್ಸ್ ಬಿಟ್ಬಿಟ್ಟು ಸ್ನಾನ ಮಾಡಿದ್ರೆ ಆಯಿತು. ಸೊ ನೀವು ಈ ಟಿಪ್ಸ್ನ ಫಾಲೋ ಮಾಡಿ, ನಿಜವಾಗ್ಲೂ ಹೇರ್ಸ್ ತುಂಬ ಚೆನ್ನಾಗಿರುತ್ತೆ.